ಹಾಯ್ ಫ್ರೆಂಡ್ಸ್, ನಿನ್ನೆ ಆಂಧ್ರ ಮತ್ತು ತೆಲಂಗಾಣ ಮಾರ್ಕೆಟೆಯ ತೊಗರಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಮೊದಲನೇದಾಗಿ ನಾವು ತೆಲಂಗಾಣ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ತೊಗರಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ 18 ಫೆಬ್ರವರಿ 2025. ಹಲೇರು ಮಾರುಕಟ್ಟೆಯಲ್ಲಿ ತೊಗರಿ 7550 ರೂಪಾಯಿ ಇದೆ ಎಲ್ಲ ಬೆಲೆ. ಚೊಪ್ಪದಂಡಿ ಮಾರುಕಟ್ಟೆಯಲ್ಲಿ 5859 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 7002 ರೂಪಾಯಿ ಇದೆ. ದಂಪೇಟ ಮಾರುಕಟ್ಟೆಯಲ್ಲಿ 7550ರಿಂದ ಹೆಚ್ಚಿನ ಬೆಲೆ 7900 ರೂಪಾಯಿ ಇದೆ, ಮಧ್ಯಸ್ಥ ಬೆಲೆ 7700. ದೇವರಕಡ್ರ ಮಾರುಕಟ್ಟೆಯಲ್ಲಿ 6829ರಿಂದ ಹೆಚ್ಚಿನ ಬೆಲೆ 7134, ಮಧ್ಯಸ್ಥ ಬೆಲೆ 6982. ಜಗತ್ಯಾಲ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 4259ರಿಂದ ಹೆಚ್ಚಿನ ಬೆಲೆ 7250, ಮಧ್ಯಸ್ಥ ಬೆಲೆ 7093. ಜಾಂಗೋನ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6475, ಹೆಚ್ಚಿನ ಬೆಲೆ 6879, ಮಧ್ಯಸ್ಥ ಬೆಲೆ 6689. ನಾರಾಯಣಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 4050, ಹೆಚ್ಚಿನ ಬೆಲೆ 7670, ಮಧ್ಯಸ್ಥ ಬೆಲೆ 7340. ಪರಿಗಿ ಮಾರುಕಟ್ಟೆಯಲ್ಲಿ 7000ರಿಂದ ಹೆಚ್ಚಿನ ಬೆಲೆ 7119, ಮಧ್ಯಸ್ಥ ಬೆಲೆ 7109. ಸದಾಶಿವಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 7059, ಎಲ್ಲ ಬೆಲೆ 7059 ಇದೆ. ಜಹೀರಾಬಾದ್ ಮಾರುಕಟ್ಟೆಯಲ್ಲಿ 7056ರಿಂದ ಹೆಚ್ಚಿನ ಬೆಲೆ 7761, ಹೆಚ್ಚಿನ ಬೆಲೆ 7415. ಆಂಧ್ರ ಪ್ರದೇಶ್ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಆದೋನಿ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 5000ರಿಂದ ಹೆಚ್ಚಿನ ಬೆಲೆ 6612, ಮಧ್ಯಸ್ಥ ಬೆಲೆ 5870. ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಇತರೆ ತೊಗರಿ ವೆರೈಟಿ 4825 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 7551, ಮಧ್ಯಸ್ಥ ಬೆಲೆ 7419. ಇನ್ನು ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 1909ರಿಂದ ಹೆಚ್ಚಿನ ಬೆಲೆ 6875, ಮಧ್ಯಸ್ಥ ಬೆಲೆ 6229. ಯಮಗನೂರು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6380, ಹೆಚ್ಚಿನ ಬೆಲೆ 6530, ಮಧ್ಯಸ್ಥ ಬೆಲೆ 6409. ಇದಿಷ್ಟು ನಿನ್ನೆ ನಡೆದಂಥ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಸಂಬಂಧಿಸಿದಂಥ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡಿದ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.